ಜಮೀನಿನಲ್ಲಿ ಬಂದಿರುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಚಿಂತಾಮಣಿಯ ಘಟ್ಟಹಳ್ಳಿ ಪೊಲೀಸ್ ಠಾಣೆ ಠಾಣಾ ವ್ಯಾಪ್ತಿಯ ಒಂದು ಪೆದ್ದೂರು ಗ್ರಾಮ ಪಂಚಾಯಿತಿಯ ಮಣಿಗಾನಹಳ್ಳಿಯಲ್ಲಿ ನಡೆದಿದೆ. ಇನ್ನು ಚಿಂತಾಮಣಿ ತಾಲೂಕಿನ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಣಿಗಾನಹಳ್ಳಿ ಗ್ರಾಮದ ಜಮೀನೊಂದಕ್ಕೆ ಹೋಗಲು ದಾರಿ ಬೇಕು ಮತ್ತು ಜಮೀನಿನಲ್ಲಿ ಅಕ್ರಮವಾಗಿ ಕಬಳಿಸಿಕೊಂಡಿದ್ದಾರೆ ಅಂತ ಗಲಾಟೆಯನ್ನ ಮಾಡಿದ್ದಾರೆ. ಸದರಿ ಗ್ರಾಮದ ಶ್ರೀನಿವಾಸ್ ಬೆನ್ ಲೇಟ್ ವೆಂಕಟಪ್ಪ ಎಂಬ ಜಯ ಜಯಮ್ಮ, ವೆಂಕಟಲಕ್ಷ್ಮಿಯಮ್ಮ ಎಂಬುವವರ ಮೇಲೆ ಸರ್ವೆ ನಂಬರ್ ನೂರ ಐದರ ಜಮೀನಿಗೆ ಸಂಬಂಧಪಟ್ಟಂತೆ ವ್ಯಕ್ತಿಗಳಾದಂತಹ ನಾರಾಯಣಸ್ವಾಮಿ ಬೆನ್ ರಾಮಪ್ಪ, ವೆಂಕಟರೆಡ್ಡಿ, ಶ್ರೀನಿವಾಸ್, ಲಕ್ಷ್ಮಿ ಎಂಬುವವರು ದೊಣ್ಣೆಗಳಿಂದ ಹಲ್ಲೆ ನಡೆಸಿ ಗಾಯಗೊಳಿಸಿದ್ದು, ಹಲ್ಲೆಗೊಳಗಾದ ವ್ಯಕ್ತಿಗಳು ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಈ ಘಟನೆಯ ವಿಷಯ ತಿಳಿದ ತಕ್ಷಣ circle inspector Rangaramaiah Rangashamaiah, sub inspector Puneeth ಇನ್ನ ನಂಜರಾಯ್ ಆಸ್ಪತ್ರೆಗೆ ಭೇಟಿ ನೀಡಿ ಗಲಾಟೆ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.
ಈ ತರ ಗಲಾಟೆ ಆಗುತ್ತೆ ಸರ್, ಈ ತರ ಆಗುತ್ತೆ ಸರ್ ಅಂತ ಹೇಳ್ಬಿಟ್ಟು ಹೇಳಿ, ಆದ್ರೂ ಅವ್ರು ಬಂದ್ಬಿಟ್ಟು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಯಾವುದೇ ರೀತಿ ಕ್ರಮ ವಹಿಸಿಲ್ಲ. ಒಂದು ಸುಮಾರು ನಾನು ಒಂದು ಒಂದೂವರೆ ತಿಂಗಳಿಂದಾನೂ ಅವ್ರಿಗೆ, ಪುನೀತ್ ಅವ್ರಿಗೆ ಹೇಳ್ತಿದ್ದೀನಿ, ಡಿ ವೈ ಎಸ್ ಪಿ ಸಾಹೇಬ್ರಿಗೂ ಹೇಳ್ತಿದ್ದೀನಿ, ಪ್ಲಸ್ ರಂಗಸ್ವಾಮಿ ಸರ್ಗೂ ಬೆಳಗ್ಗೆ ಸಹ ಫೋನ್ ಮಾಡಿ ಹೇಳಿದ್ದೀನಿ. ಫೋನ್ ಮಾಡಿ ಹೇಳಿದಾಗ ಬಂದ್ಬಿಟ್ಟು ಸರ್ವೇಯರು ಬಂದು ಅಲ್ಲಿ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೇಯರು ಎಲ್ಲ ತೋರಿಸಿದ್ದಾರೆ. ಸರ್ವೇಯರ್ ಬಂದು ಇಲ್ಲಿವರೆಗೂ ತೋರಿಸಿದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ, ನಾರಾಯಣಸ್ವಾಮಿ ಎಂಬುವರು, ಮತ್ತೆ ಶ್ರೀನಿವಾಸ್ ಎಂಬುವರು, ಮತ್ತೆ ವೆಂಕಟರೆಡ್ಡಿ ಎಂಬುವರು, ಮತ್ತೆ ಅವರು ನಾರಾಯಣಸ್ವಾಮಿ ಮಗಳು ಲಕ್ಷ್ಮಿ ಎಂಬುವರು, ಮತ್ತೆ ಅವರು ಲಕ್ಷ್ಮಿ ಅವರ ಗಂಡ, ಇವರೆಲ್ಲ ಸೇರಿ ಬಂದ್ಬಿಟ್ಟು ನಮ್ಮನ್ನ ಇಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೇ ಅವರು ಬಂದ್ರು ಸಹ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಗುರುತು ಕೊಟ್ರು ಸಹ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವರು ಇದು ತಪ್ಪಿದೆ ಅಂತ ಹೇಳ್ಬಿಟ್ಟು ಆವತ್ತು ನನ್ನ ಮೇಲೆ ಗಲಾಟೆ ಮಾಡಿದ್ರು. ಅದು ಗಲಾಟೆ ಮಾಡುತ್ತಾ ಇಲ್ಲಿವರೆಗೂ ಬರುತ್ತೆ ಅಂತ ಹೇಳಿದ್ರು ಸಹ ಪೊಲೀಸ್ ಅವರಿಗೆ ನಾನು ಇನ್ಫಾರ್ಮೇಶನ್ ಮಾಡಿದೆ. ಪೊಲೀಸ್ ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರು ಸಹ ಸರ್ವೆ ಅವರು ನನಗೆ ಹೇಳ್ಬೇಕಾಗಿತ್ತಲ್ವಾ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಸರ್ವೆ ಅವರು ನನಗೆ ಹೇಳ್ಬೇಕು ಅಂತ ಹೇಳಿದ್ರೆ ಸರ್ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಿಮ್ಮ ಮೇಲೆ ಗಲಾಟೆ ಮಾಡಿದ್ಮೇಲೆ ನಾವು ಪೊಲೀಸ್ ಅವರಿಗೆ ಇನ್ಫಾರ್ಮೇಶನ್ ಕೊಡ್ತೀವಿ, ಅಲ್ಲಿವರೆಗೂ ನಾವು ಕೊಡೋದಿಲ್ಲ ಅನ್ನೋ ಮಾತು ಹೇಳಿದ್ರು. ಯಾರು ಸರ್ವೇಯರು. ಸರ್ವೇಯರ್ ಈ ತರ ಹೇಳಿದಾದ್ಮೇಲೆ ಈ ತರ ಹೇಳಿದಾದ್ಮೇಲೆ ಈ ತರ ಹೆಂಗ್ ಸರ್, ಮತ್ತೆ ರಂಗಸ್ವಾಮಿ ಸರ್ಗೂ ಹೇಳಿದೆ.
ಶ್ರೀನಿವಾಸು ಇರಲ್ಲ, ನಾನು ಒಬ್ಬಳೇ ಇರೋದು ತೋಟದಲ್ಲಿ. ಇವರು ಜಮೀನು ತೆಗೆದಾಗ್ಲಿಂದ ಈಚೆ ನನ್ನ ಮೇಲೆ ತುಂಬ ಸೇಡಿ ಇಟ್ಕೊಂಡಿದ್ರು. ಇವ್ರು ನಾರಾಯಣಸ್ವಾಮಿ, ಶ್ರೀನಿವಾಸು, ವೆಂಕಟರೆಡ್ಡಿ, ಇವ್ರು ಮೂರು ಜನನೇ ತುಂಬ ನನಗೆ ಸಿ ಸಿ ಕ್ಯಾಮ್ರಾಗಳೆಲ್ಲ ಬಿಸಿ ಫಿಟ್ ಮಾಡಿದ್ದಾರೆ. ಹೆಂಗ್ಸ್ ಒಬ್ಬಳೇ ಇರ್ತೀನಲ್ವ ಅಂತ ಸಿ ಸಿ ಕ್ಯಾಮ್ರಾಗಳು ವೈರ್ಗಳೆಲ್ಲ ಕಟ್ ಮಾಡಿದ್ದಾರೆ. ನನ್ನನ್ನು ಈ ಶ್ರೀನಿವಾಸು, ನಾರಾಯಣ ಸ್ವಾಮಿ ಅವರು ಎರಡು ಸಾರಿ ಗಂಡ ಇಲ್ಲ ಏನೂ ಇಲ್ಲ, ಇಷ್ಟು ವಯಸ್ಸಿದೆಯಲ್ಲ, ನೀನು ಇಷ್ಟೊಂದು ಕಷ್ಟ ಯಾಕೆ ಬೀಳ್ತೀಯ, ನಾನು ಏನು ಬೇಕೋ ನಿನಗೆ ಮಾಡಿಕೊಡ್ತೀನಿ, ನಾನು ನನ್ನ ಇದು ನನ್ನ ಹ್ಯಾಂಡ್ ಓವರಲ್ಲಿ ಇರು ಅಂತ ಎಲ್ಲ ಹೇಳ್ದ. ನಾನು ಅವ್ರಿಗೆ ಬಗ್ಲಿಲ್ಲ. ಅದಕ್ಕೆ ಸಿ ಸಿ ಕ್ಯಾಮ್ರಾಗಳೆಲ್ಲ ಕಟ್ ಮಾಡಿಬಿಟ್ಟವ್ರು. ನಾವಂದರೆ ಇಲ್ಲಿಂದ ಚಿಂತಾಮಣಿಯಿಂದ ಒಂಬತ್ತು ಗಂಟೆ ಬಸ್ಸಿಗೆ ಹೋದರೆ ಪೆದ್ದೂರು ಬಸ್ಗ ಸಾಯಂಕಾಲ ಲಾಸ್ಟ್ ಬಸ್ ಬರೋದು, ಕತ್ಲಾಗುತ್ತೆ ಕೆರೆ.
ಇವತ್ತು ಗಲಾಟೆ ಆಗಿರ್ತಕ್ಕಂಥ ಏನಕ್ಕೆ ಅಂತ?
ನಾನು ಈ ಥರ ನಾನು ಒಪ್ಪ ಒಪ್ಪ ನಾನು ಅವರು ಹೇಳಿದ್ಕ ಒಪ್ತಿಲ್ಲಲ್ಲ, ಅದಕ್ಕೋಸ್ಕರ ಜಾತಿ ಜಾತಿ ಅಂತ ಪದೇ ಪದೇ ಜಾತಿ ಸುದ್ದಿ ಇರ್ತಾರೆ ಅವರು. ನಾನು ಅಲ್ಲಿಗೂ ಮಾತಾಡ್ತಾನೆ ಇಲ್ಲ, ನನ್ನ ಕೆಲಸ ಏನೋ ನಾನು ಏನೋ ಮಾಡ್ಕೊಂಡು ಬರ್ತಾ ಇದ್ದೆ. ಅದಕ್ಕೆ ಅವರೆಕಾಯಿ ಇಬ್ಬರು ಕುಲವ್ರು ಮಣಿಗೆನಲ್ಲಿ ಕುಲವ್ರು ನಿಂತ್ಕೊಂಡು ಅವರೆಕಾಯಿ ಕಿತ್ತಿದ್ರು ಇವತ್ತು. ನಾನು, ನಮ್ಮ ಚಿಕ್ಕಮ್ಮ ಜಯಮ್ಮ ಎಲ್ಲ ಆಯಿತು. ನಾಲ್ಕು ಮುಕ್ಕಾಲು ತಗೊಂಡೋಗಿ ಬಾಪ, ನಾನು ಬಸ್ ಕಾರ್ಗಂಡು ಬಸ್ಗೆ ಹೋಗ್ತೀನಲ್ಲ, ಆದ್ಬಿಟ್ಟು ಮೂಟೆಗೆ ಹಾಕ್ತೀರಿ ಅಂದರೆ ಬರಕ್ಕೆ ಬಂದ ಪೈಪ್ ಅಡ್ಡಿಕ್ಕಿದ್ದ. ಪೈಪ್ ಎತ್ತು ಪಕ್ಕ ಹಾಕಿದ ತಕ್ಷಣ ಆ ಕಡೆಯಿಂದ ಈ ಕಡೆಯಿಂದ ದೊಣ್ಣೆಗಳು ಎತ್ಕೊಂಡು ಬಂದೇ ಬಿಟ್ರು. ಆಮೇಲೆ ಬಂದು ಅದು ಆ ಥರ ಒಡೆದು ನಮ್ಮ.
ఆడ ఆడోళ్ళు పని చేసుకుంటా ఉంటే వాడు గలాట్లు చేసి దానికోసం అడ్డం పోతే గాడి లేని ఇంకా బటన్ రాడ్ తీసి బటన్ రాడ్ దాన్ని తీసుకొని వేసింది.
ఎవరు?
వాడు సీనా శ్రీనివాస్ అని.
వాళ్ళ పేరు ఏమి? వాళ్ళు మళ్ళీ ఇంకా ఎవరెవరు?
వాళ్ళు ఆడోళ్ళు ఆడోళ్ళు.
వాళ్ళు మైక్ పెట్టుకోండి.